ಏನದಲ್ಲ, ಕನ್ನಡ ವಿರೋಧಿಯಾಗಿದೆ, ಕನ್ನಡ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ ಅಂತ, ಕನ್ನಡಿಗರ ದ್ರೋಹ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾರೆ.
ಅವರು ಇವತ್ತು ನಾನು ಹಿಂದೆನೂ ಹೇಳಿದ್ದೇನೆ, ಕುಡಿಲಿಕ್ಕೆ ಬರಲಾರ್ದವ ನೆಲ ಡೊಂಕು ಅಂತ ನಮ್ಮಲ್ಲಿ ಒಂದು ಗಾದಿ ಮಾತು. ಅವರಿಗೆ ಪ್ರಾಪರಾಗಿ ಯಾವುದೂ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಅವರು ತಮ್ಮ ಗ್ಯಾರಂಟಿಗಳನ್ನು, ಬೋಗಸ್ ಗ್ಯಾರಂಟಿಗಳನ್ನು ಅವರು ಸರಿಯಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ವಿತೌಟ್ ಎನಿ ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಯಾವುದೇ ರೀತಿ ಒಂದು ಪೂರ್ವಾಪರ ತಯಾರಿಯನ್ನು ಮಾಡಲಾರ್ದೆ, ಯೋಚನೆಯನ್ನು ಮಾಡಲಾರ್ದೆ ಮಾಡಿದ್ದಾರೆ. ಅದಕ್ಕೆ ಇಶ್ಯೂ ಡೈವರ್ಟ್ ಮಾಡೋದಕ್ಕೆ ಅವರು ಈ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರು ಏನು ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸ್ಪೆಷಲಿ ಇತ್ತೀಚೆಗಂತೂ ಹುಂಡಿಗೆ ಕಣ್ಣು ಹಾಕುವಂಥ ಕನ್ನರಾಮಯ್ಯ ಏನಾಗಿದ್ದಾರೆ ಇವರು, ಸಿದ್ದರಾಮಯ್ಯವರು ಕನ್ನ ಹಾಕುವ ರಾಮಯ್ಯ, ಕನ್ನರಾಮಯ್ಯ ಅಂತಲೂ ಒಬ್ಬರು ಬಹಳ ಕ್ರಾಂತಿಕಾರಿ ಇದ್ದಾರೆ. ಹಿಂಗಾಗಿ ಕನ್ನರಾಮಯ್ಯ ಅಂದರೆ ಕನ್ನ ಹಾಕುವ ರಾಮಯ್ಯ. ಇವರು ಹುಂಡಿಗೆ ಕನ್ನ ಹಾಕಿದ್ದಾರೆ. ಅದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಸುಳ್ಳು ಹೇಳ್ತಾರೆ. ಹಲವಾರು ಬಾರಿ ನಾವು ನಮ್ಮ ಎಲ್ಲ ಪಕ್ಷದ ಪ್ರಮುಖರು, ನಮ್ಮ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದರು ವಿಧಾನಸಭೆಯಲ್ಲಿ ಎಲ್ಲ ಕೊಟ್ಟಿದ್ದೀವಿ ನಾವು ಡೀಟೇಲ್. ಇಷ್ಟು ನಾವು ಕೊಟ್ಟಿದ್ದೀವಿ ನಿಮ್ಗೆ 61,000 ಕೋಟಿ ಗ್ರಾಂಟಿನ್ ಏಡ್ ಬರ್ತಾ ಇದ್ದೀವಿ, ಇದು 2,50-60,000 ಕೋಟಿ ಕೊಡ್ತಾ ಇದ್ದೀವಿ ನಾವು. ಹಿಂದಿನ ಇದರಲ್ಲಿ ಬರ್ತೈತೆ ಅನ್ನೋದು ಫೈನಾನ್ಸ್ ಕಮಿಷನ್ದಲ್ಲಿ, ಹಿಂದಿನ ಫೈನಾನ್ಸ್ ಕಮಿಷನ್ ಬರ್ತಾ ಇದ್ರೆ, ಹಿಂದಿನ ಫೈನಾನ್ಸ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಆಗಿ ಚರ್ಚೆ ಆದಾಗ ಯಾರಿದ್ರು ನೀವೇ ಇದ್ರಿ. ಫೈನಾನ್ಸ್ ಕಮಿಷನ್ ಇದೆ, ಅಟಾನಮಸ್ ಬಾಡಿ, ಅವ್ರು ತೀರ್ಮಾನ ಮಾಡಿದ್ದಾರೆ. ಈಗ ನಿಮಗೆ ನಿಮ್ಮ UPA ಕಾಲದಲ್ಲಿ ಎಷ್ಟು ದುಡ್ಡು ಬಂದಿತ್ತು, ನಾವೆಷ್ಟು ಕೊಟ್ಟಿದ್ದೀವಿ ಆ ಲೆಕ್ಕ ಹೇಳ್ರಿ ಫಸ್ಟ್. ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ನಿಮ್ಮ ಜನ ಹೇಳ್ತಾ ಇದ್ದಾರೆ, ನಾ ಹೇಳ್ತಾ ಇರೋದಲ್ಲ. ಹಾಗಾಗಿ ಇದನ್ನೆಲ್ಲ ಡೈವರ್ಟ್ ಮಾಡೋದಕ್ಕೆ ನಾವು ಹಿಂದೂ ವಿರೋಧಿ ಅಂತ ಇವತ್ತು ನಾವು ಎಲ್ಲರೂ ಅವರಿಗೆ ಫ್ಯಾಕ್ಟನ್ನು, ಅವರ ವಿರುದ್ಧ ಇರುವಂತಹ ಸತ್ಯವನ್ನು ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಡೈವರ್ಟ್ ಮಾಡಲಿಕ್ಕೆ ಒಂದು ಟ್ಯಾಕ್ಟಿಕ್ಸ್.
ಜನರನ್ನ ದಾರಿ ತಪ್ಪಿಸೋ ಕೆಲಸ ಮಾಡಿದ್ದಕ್ಕೆ ಬಿಜೆಪಿಯವರು ಅಧಿಕಾರ ಕಳ್ಕೊಂಡಿದ್ದಾರೆ ಅನ್ನೋದು ಹೇಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ ಸರ್. ನಿಮ್ಮ ಹೇಳಿಕೆಯನ್ನ ಟ್ಯಾಗ್ ಮಾಡಿ, ಅಂದ್ರೆ ನೀವು ಹಿಂದೂ ವಿರೋಧಿ ನೀತಿ ಏನ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಅವರು ಟಾಂಗ್.
ಕರ್ನಾಟಕದಲ್ಲಿ ಅನೇಕ ಕಾರಣಗಳಿಂದ ನಾವು ಕಳ್ಕೊಂಡಿರೋ ಅಧಿಕಾರ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಭಾಗ. ರಾಜಸ್ಥಾನದಾಗ ನೀವು ಯಾಕೆ ಕಳ್ಕೊಂಡ್ರಿ? ಛತ್ತೀಸ್ಗಢದಾಗ ಯಾಕೆ ಕಳ್ಕೊಂಡ್ರಿ? ಛತ್ತೀಸ್ಗಢ 100% ಅಂತ ಮಾತಾಡ್ತಿದ್ದಾರಲ್ಲ, ಯಾಕೆ ಕಳ್ಕೊಂಡ್ರಿ? ಆ ನಂತರ ಮಧ್ಯಪ್ರದೇಶದಾಗ ಏನು ಹೀನಾಯ ಸೋಲು ನಿಮ್ಮ. ಈ ದೇಶದಾಗ ನಿಮಗೆ ಒಂದೇ ಒಂದು ಪ್ರಮುಖ ರಾಜ್ಯ ನಿಮ್ಮ ಕಡೆ ಇರುತ್ತೆ, ತೆಲಂಗಾಣನೂ ಹಾಗೆ ಕಂಪೇರಿಟಿವ್ಲಿ ಆಂಧ್ರ ತೆಲಂಗಾಣ ಡಿವೈಡ್ ಆದಮೇಲೆ ಅದು ಒಂದು ರೀತಿ ಉಳಿದ ಎಲ್ಲ ದೊಡ್ಡ ರಾಜ್ಯಕ್ಕೆ, ಉತ್ತರ ಪ್ರದೇಶ, ಕರ್ನಾಟಕ ಇದಕ್ಕೆ ಹೋಲಿಸಿದ್ರೆ ಸಣ್ಣ ರಾಜ್ಯ. ಉಳಿದಿದ್ದು ಯಾವ್ದು ನಿಮ್ಮ ಕಡೆ? ಹಿಮಾಚಲ್ ಪ್ರದೇಶ.
ಇದೇ ಒಂದಲ್ಲಿ ನಿಮ್ಮ ಕಡೆ ಇರೋದು. ಏನು ನಡೆದದ್ದು ನಿಮ್ಮ ಪಾರ್ಟಿಯೊಳಗೆ, ನಿಮ್ಮ ರಾಹುಲ್ ಗಾಂಧಿ ನೇತೃತ್ವದೊಳಗೆ ಸರಿಯಾಗಿ ಅದನ್ನು ನೋಡ್ಕೊಂಡ್ರಿ. ಬಾಲಿಶವಾಗಿ ಮಾತನಾಡಬೇಡ್ರಿ. ಯಾಕಂದ್ರೆ ಕರ್ನಾಟಕ ನಿಮ್ಮನ್ನು ಒಬ್ಬ ಇಲ್ಲಿವರೆಗೆ ಒಬ್ಬ ಮೆಚೂರ್ಡ್ ರಾಜಕಾರಣಿ ಅಂತ ನೋಡಿದ್ದಾರೆ. 15 ಬಜೆಟ್ ಮಂಡಿಸೋರು ನೀವು. ರಾಹುಲ್ ಗಾಂಧಿಗತೆ ನಾ ಹಿಂಗೆ ಇದೆ ಅಂದ್ರೆ ರಾಹುಲ್ ಗಾಂಧಿ ಬಗ್ಗೆ ನಾವೇನು ಹೇಳೋದೇ ಇಲ್ಲ. ಹಿಂಗೆ ಇರೋದು ಹಂಗಿದ್ದಾರೆ, ಏನು ಹೇಳೋದು? ಮೋಸ್ಟ್ ಇಮ್ಮೆಚ್ಯೂರ್ಡ್ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ನಿಮ್ಮನ್ನು ಹಂಗೆ ತಿಳ್ಕೊತೀವಿ ಅಷ್ಟೇ.
ಈಗ ಅನಂತ್ ಕುಮಾರ್ ಹೆಗಡೆ ಅವರು ಲೋಕಸಭಾ ಸದಸ್ಯರಾಗಕ್ಕೆ ಅರ್ಹರ ಅಂತ ಪ್ರಶ್ನೆ ಮಾಡಿದ್ದಾರೆ, ಲಾಯಕಲ್ಲ ಅಂತ ಒಂದು ಕ್ವಶನ್ ಕೇಳಿದ್ರು.
ಲಾಯಕಲ್ಲ ಲಾಯಕಲ್ಲ ಅಂತ ಪ್ರಶ್ನೆ ಮಾಡಿ.
ನೋಡ್ರಿ, ಅರ್ಹರು ಅನರ್ಹರು ತೀರ್ಮಾನ ಮಾಡೋದು ಜನ, ಸಿದ್ದರಾಮಯ್ಯ ಅಲ್ಲ.
ಸರ್.